ಹಳೆ ಬಾಗಲಕೋಟೆ ನಗರದಲ್ಲಿ ಹಮಾ ಸುಗ್ರರ ಭಾವಚಿತ್ರ ಹಾಕಿದ ಫ್ಲೆಕ್ಸ್ ವಿವಾದ ಇಬ್ಬರ ಮೇಲೆ ಎಫ್ಐಆರ್ ದಾಖಲಾಗಿದೆ ಬಾಗಲಕೋಟೆ ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಹೇಳಿಕೆ ನೀಡಿದ್ದು ಈದ್ ಮಿಲಾದ್ ಹಿನ್ನೆಲೆ ಆಕ್ಷೇಪಾರ್ಹ ಫ್ಲೆಕ್ಸ್ ಅಳವಡಿಸಿದ್ದಾರೆ ಜಾಫರ್ ಹಮನ್ ಸಾಗರ್ ಹಾಗೂ ಇಸ್ಮಾಯಿಲ್ ಬಾಗೇವಾಡಿ ಎಂಬ ಇಬ್ಬರು ಯುವಕರ ಮೇಲೆ ಪ್ರಕರಣ ದಾಖಲಾಗಿದ್ದು ಜೊತೆಯಲ್ಲಿ ಸಹಕರಿಸಿದವರ ಮೇಲೂ ಸಿಸಿಟಿವಿ ಆಧರಿಸಿ ಕೇಸ್ ಮಾಡಲಾಗುತ್ತದೆ ಎಂದು ಬಾಗಲಕೋಟೆ ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಮಾಧ್ಯಮ ಹೇಳಿಕೆ ನೀಡಿದ್ದಾರೆ ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಬಾಗಲಕೋಟೆ ಟೌನ್ನಲ್ಲಿ ಈ ಮಿಲಾದ್ ಪ್ರೊಸೆಷನ್ ನಡುವಾಗ ಒಂದು ಅಬ್ಜೆಕ್ಷನೇಬಲ್ ಫ್ಲೆಕ್ಸ್ ಅಂತ ಹಾಕಿದ್ದಾರೆ ಅಂತ ನಿನ್ನೆ ರಾತ್ರಿ ಬಂದು ನಾಗೇಶ್ ಅಂಬಿಗೇರಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಬಾಗಲಕೋಟೆ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಈ ಫ್ಲೆಕ್ಸ್ ಗುರುಪ್ರಸಾದ್ ಮೆಡಿಕಲ್ ಅಂಗಡಿ ಮುಂದೆ ಹಾಕಿದರು ಅದರಲ್ಲಿ ಕೆಲವು ಅಬ್ಜೆಕ್ಷನೇಬಲ್ ಕಂಟೆಂಟ್ ಇತ್ತು ಅದರ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ ಇಬ್ರು ಜನ ಮೇಲೆ ಜಾಫರ್ ಹಮನ್ ಸಾಗರ್ ಮತ್ತು ಇಸ್ಮಾಯಿಲ್ ಬಾಗಿವಾಡಿ ಮೇಲೆ ನಾವು ಎಫ್ ಐ ಆರ್ ಮಾಡಿದ್ದೀವಿ ಕ್ರೈಮ್ ನಂಬರ್ ನೈಂಟಿ ಏಟ್ ಬೈ ಟೂ ತೌಸಂಡ್ ಟ್ವೆಂಟಿ ಫೈವ್ ಬಿ ಎನ್ ಎಸ್ ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಸಬ್ಪ್ಲಸ್ ಟೂ ಅಲ್ಲಿ ನಾವು ಎಫ್ ಐ ಆರ್ ಮಾಡಿದ್ದೀವಿ ಈಗಾಗಲೇ ನಾವು ಸಿ ಸಿ ಟಿ ವಿ ವೆರಿಫೈ ಮಾಡ್ತಾ ಇದ್ದೀವಿ ಇಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ದರು ಎಲ್ಲರಿಗೆ ನಾವು ಈ ಕೇಸಲ್ಲಿ ಮತ್ತೆ ಇನ್ವೆಸ್ಟಿಗೇಷನಲ್ಲಿ ಈ ಕೇಸಲ್ಲಿ ಸೇರಿಸ್ತಾ ಇದ್ದೀವಿ ನನಗೆ ಏನು ಏನು ರಿಕ್ವೆಸ್ಟ್ ಇದೆ ಬಾಗಲಕೋಟೆ ಪಬ್ಲಿಕ್ ಕಡೆಯಿಂದ ಇದು ನಾವು ಗಣಪತಿ ಹಬ್ಬ ಮತ್ತು ಇದೇಲಾದ ಹಬ್ಬ ತುಂಬ ಶಾಂತವಾಗಿ ಮುಗಿಸಿದ್ದೀವಿ ಈ ಇಶ್ಯೂಗೆ ದೊಡ್ಡ ಮಾಡೋದು ಬೇಡ ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಖಂಡಿತ ಅವರ ಮೇಲೆ ನಾವು ಕಾನೂನು ಪ್ರಕಾರ ಏನು ಆ್ಯಕ್ಷನ್ ಆಗುತ್ತೆ ಆ್ಯಕ್ಷನ್ ತಗೋತಾ ಇದ್ದೀವಿ ಥ್ಯಾಂಕ್ ಯು ಈ ಕುರಿತು ಹಿಂದೂ ಸಂಘಟನೆ ಮುಖಂಡ ನಾಗೇಶ್ ಅಂಬಿಗೇರ್ ಪ್ರಕರಣ ದಾಖಲಿಸಿರುವ ಹಿನ್ನೆಲೆಯಲ್ಲಿ ತನಿಖೆ ನಡೆಸುತ್ತಿದ್ದು ಪ್ರಕರಣ ನಗರದ ಶಹರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿ ಮತ್ತೆ ಯಾರಾದರೂ ಇದರಲ್ಲಿ ಭಾಗಿಯಾಗಿದ್ದರೆ ಅವರ ವಿರುದ್ಧವೂ ಕ್ರಮ ಜರುಗಿಸುತ್ತೇವೆ ಎಂದು ಪೊಲೀಸ್ ಇಲಾಖೆ ಹೇಳಿಕೆ ಕೊಟ್ಟಿದ್ದು ಬಾಗಲಕೋಟೆ ಸಾರ್ವಜನಿಕರು ಶಾಂತಿ ಕಾಪಾಡಬೇಕಾಗಿದೆ ಪ್ರವೀಣ್ ನ್ಯೂಸ್